ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಅನುಗ್ರಹ ಆಶೀರ್ವಾದ ಎಷ್ಟಿರುತ್ತೆ ಅಂದರೆ ಸ್ನೇಹಿತರೆ, ಮುಖಾಮುಖಿ ಘರ್ಷಣೆಗೆ ಸಿದ್ಧವಾಗಿ ಬಂದಿರುವಂತಹ ವ್ಯಕ್ತಿಯೊಬ್ಬರು ನಮ್ಮನ್ನು ಯಾವುದೇ ಸಂಕಷ್ಟದ ಸ್ಥಿತಿಗೆ ಈಡು ಮಾಡ್ತಾ ಇದ್ದಾರೆ ಅಂದಾಗ ಖಂಡಿತವಾಗಿಯೂ ಆ ಸಮಯದಲ್ಲಿ ನಾವು ಬಾಬಾನ ಸ್ಮರಣೆ ಮಾಡಿದರೆ ಆ ವ್ಯಕ್ತಿ ಕೂಡ ತಣ್ಣಗಾಗ್ಬಿಡ್ತಾನೆ ಸ್ನೇಹಿತರೆ. ಅಂತಹ ಮಾರ್ಪಾಟನ್ನು ಮಾಡುವವರು ಗುರುವಾಗಿದ್ದಾರೆ ಸ್ನೇಹಿತರೆ, ಬಾಬಾರವರು. ಸ್ನೇಹಿತರೆ, ಇದೇ ರೀತಿ ಬಾಬಾರವರು ಪ್ರೇತ ಬಾಧೆಯನ್ನು ಸಹ ನಿವಾರಣೆ ಮಾಡ್ತಿದ್ರು ಸ್ನೇಹಿತರೆ. ಹಾಗೆ ಒಂದು ದಿನ ಇಲ್ಲಿಂದ ಮೇಲೆ ಕೇಳು ಎಂದು ಜೋರಾದ ಧ್ವನಿಯಲ್ಲಿ ಹೇಳುತ್ತಿರುವಂತೆ ಭಕ್ತರೊಬ್ಬರಿಗೆ ಅನಿಸುತ್ತೆ. ಹಾಗಾಗಿ ಆ ಭಕ್ತರು ಸುತ್ತಲೂ ನೋಡ್ತಾರೆ. ಆದರೆ ಮೊದಲು ಅಲ್ಲಿ ಯಾರೂ ಕಾಣಿಸೋದೇ ಇಲ್ಲ. ಇದರಿಂದ ಗೊಂದಲಕ್ಕೀಡಾದ ಆ ವ್ಯಕ್ತಿ ತಮಗೆ ಈ ರೀತಿ ಆಜ್ಞೆ ಮಾಡುತ್ತಿರುವ ಈ ವ್ಯಕ್ತಿ ಯಾರೆಂದು ಆಶ್ಚರ್ಯಕ್ಕೆ ಒಳಗಾಗ್ತಾರೆ. ಅದು ಹುಣ್ಣಿಮೆಯ ರಾತ್ರಿಯಾಗಿದ್ದು ಸಂಪೂರ್ಣವಾಗಿ ಹಾಲು ಚೆಲ್ಲಿದಂತೆ ಬೆಳಕಿದ್ದು ಎಲ್ಲವನ್ನ ಸ್ಪಷ್ಟವಾಗಿ ಕಾಣಬಹುದಾಗಿರುತ್ತೆ. ನೆಲದ ಮೇಲೆ ಚಂದ್ರನ ಬೆಳಕು ಸಂಪೂರ್ಣವಾಗಿ ಆವರಿಸಿಕೊಂಡಿದ್ದು ಒಂದು ಗುಂಡು ಸೂಜಿಯನ್ನು ಸಹ ಪತ್ತೆ ಮಾಡುವಷ್ಟು ಹಾಲು ಬೆಳಕಿತ್ತಂತೆ ಹೇಳ್ಬಹುದು ಸ್ನೇಹಿತರೆ. ಆಗ ಮಧ್ಯರಾತ್ರಿ ಕಳೆದು ಸ್ವಲ್ಪ ಸಮಯವಾಗಿತ್ತು. ಭಕ್ತರು ಬಹಿರ್ದಶೆಯ ಸಲುವಾಗಿ ಹೊರಗೆ ತೆರಳಿದ್ರು. ಭಕ್ತರು ಆ ಸಮಯದಲ್ಲಿ ದೀಕ್ಷಿತಾವಾಡದ ಹಿಂಭಾಗದಲ್ಲಿದ್ದ ಆಲದ ಮರದ ಹಿಂದೆ ನಿಂತುಕೊಂಡಿರ್ತಾರೆ. ಸ್ವಲ್ಪ ಸಮಯದ ನಂತರ ಮರದಿಂದ ಕೆಳಗೆ ಬಿದ್ದ ಎಲೆಗಳ ಮಧ್ಯೆ ಏನೋ ಪಿಸುಗುಡುತ್ತಿರುವಂತಹ ಶಬ್ದ ಕೇಳಿಬರುತ್ತೆ. ಹಾವು ಬಂದಿರಬಹುದು ಎಂದು ಶಂಕಿಸಿದ ಭಕ್ತರು ಕೂಡಲೇ ಜಾಗೃತರಾಗ್ತಾರೆ. ಆದರೆ ಬಳಿಕ ಅವರ ಬಳಿಯೇ ಅವರು ಬಿಳಿಯ ಬಟ್ಟೆಯನ್ನು ಧರಿಸಿ ಮನುಷ್ಯನಂತ ಕಂಡುಬರುತ್ತಿದ್ದ ಪ್ರೇತವೊಂದನ್ನು ಗಮನಿಸ್ತಾರೆ ಸ್ನೇಹಿತರೆ. ಆ ಪ್ರೇತವು ಆ ಭಕ್ತರನ್ನು ಉದ್ದೇಶಿಸಿ, ಈ ಪ್ರದೇಶ ನನಗೆ ಸೇರಿದ್ದು, ಹಾಗಾಗಿ ಕೂಡಲೇ ಈ ಸ್ಥಳವನ್ನು ಬಿಟ್ಟು ಹೊರಡು ಎಂದು ನುಡಿಯುತ್ತೆ. ಈ ಹಠಾತ್ ಘಟನೆಯಿಂದ ವಿಚಲಿತರಾದಂತೆ ಕಂಡು ಬಂದ ಆ ಭಕ್ತರು ತದೇಕ ಚಿತ್ತದಿಂದ ಆ ಪ್ರೇತವನ್ನೇ ದಿಟ್ಟಿಸಿ ನೋಡತೊಡಗ್ತಾರೆ. ಆಗ ಆ ಪ್ರೇತವು ತನ್ನ ಮಾತನ್ನು ಮುಂದುವರಿಸುತ್ತಾ, ಓ, ನೀವು ಈ ವೃದ್ಧ ಮನುಷ್ಯ ಬಾಬಾನ ಅನುಗ್ರಹವಿದೆವೆಂಬ ಭರವಸೆಯಲ್ಲಿ ಇದ್ದೀರಾ ಅಲ್ಲವೇ ಎಂದು ಪ್ರಶ್ನಿಸುತ್ತೆ. ಪ್ರೇತವು ಈ ರೀತಿ ನುಡಿಯುತ್ತಿದ್ದಂತೆ ಆ ಭಕ್ತರು ಕುಳಿತಲ್ಲಿಂದ ಮೇಲಕ್ಕೆದ್ದು ಮುಂದೆ ಬಂದು ಶಾಂತ ರೀತಿಯಲ್ಲಿ, ಹೌದು, ಧೈರ್ಯವಿದ್ದರೆ ನನ್ನ ಮುಂದೆ ಬಂದು ನಿನ್ನ ಪೌರುಷ ತೋರಿಸು ಎಂದು ಉತ್ತರಿಸ್ತಾರೆ. ಭಕ್ತರು ಹಾಗೆ ಹೇಳುತ್ತಿದ್ದಂತೆಯೇ ಆ ಪ್ರೇತವು ಹತ್ತಿರಕ್ಕೆ ಬರಲು ಪ್ರಾರಂಭಿಸುತ್ತೆ. ಅವರಿಂದ ಕೇವಲ ಎರಡು ಅಥವಾ ಮೂರು ಅಡಿ ದೂರದಲ್ಲಿರುವಂತೆ ಬಂದು ದಪ್ಪಂತೆ ಕೆಳಗಡೆ ಕುತ್ಕೊಂಡು ಬಿಡುತ್ತೆ. ಅಲ್ಲಿ ಭಕ್ತರು ಆ ಪ್ರೇತವನ್ನು ಉದ್ದೇಶಿಸಿ, ಅಲ್ಲಿಯೇ ನಿಲ್ಲು, ಇಲ್ಲವಾದರೆ ನಾನು ಅವರು ಬಂದು ನಿನ್ನನ್ನು ಬೂದಿ ಮಾಡಿಬಿಡುತ್ತಾರೆ, ಎಚ್ಚರಿಕೆ ಅಂತ ಕೂಡ ಹೇಳ್ತಾರೆ. ಭಕ್ತರು ಹಾಗೆ ಹೇಳುತ್ತಿದ್ದಂತೆಯೇ ಆ ಪ್ರೇತವು ಮರದ ಮೇಲೆ ಕೇರಿ ಅಲ್ಲಿಂದ ಕಣ್ಣಿಗೆ ಕಾಣದಂತೆ ಮಾಯವಾಗ್ಬಿಡುತ್ತೆ. ನಂತರ ಭಕ್ತರು ತಮ್ಮ ಕೋಣೆಗೆ ವಾಪಸ್ ಹೋಗ್ತಾರೆ. ಮೊದಲು ಅವರು ಈ ವಿಷಯವನ್ನು ತಮ್ಮ ತಾಯಿಗೆ ತಿಳಿಸಬೇಕೆಂದು ಅಂದ್ಕೊಳ್ತಾರೆ. ಅದರಲ್ಲಿ ಒಬ್ಬ ತನ್ನ ತಾಯಿಗೆ ಈ ವಿಚಾರವನ್ನ ತಿಳಿಸಬೇಕು ಅಂತ ಹೇಳಿ ಅಂದ್ಕೊಳ್ತಾರೆ. ತಾಯಿ ಹೆದರಿ ಕಂಗೆಡಬಹುದು ಎಂಬ ಕಾರಣದಿಂದ ಆಕೆಗೆ ತಿಳಿಸದೆ ತಮ್ಮಷ್ಟಕ್ಕೆ ಸುಮ್ಮನಾಗ್ಬಿಡ್ತಾನೆ. ಮಾರನೇ ದಿನ ಬೆಳಗ್ಗೆ ಸ್ನಾನ ಮುಗಿಸಿ ಭಕ್ತರು ತಮ್ಮ ತಾಯಿಯೊಂದಿಗೆ ದ್ವಾರಕಾಮಾಯಿಗೆ ತೆರಳಿ ಬಾಬಾರವರ ಮುಂದೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸಿ ಒಂದೆಡೆ ಶಾಂತವಾಗಿ ಕುಳಿತುಕೊಳ್ತಾರೆ. ಆಗ ಇದ್ದಕ್ಕಿದ್ದಂತೆಯೇ ಬಾಬಾ, ಬಾವು, ಕಳೆದ ರಾತ್ರಿ ನೀನು ಏನು ನೋಡಿದೆ ಎಂದು ತಾವಾಗಿ ಪ್ರಶ್ನಿಸ್ತಾರೆ. ಆಗ ಆ ಭಕ್ತನು, ಬಾಬಾ, ನಾನು ಪ್ರೇತವೊಂದನ್ನು ಕಂಡೆ ಎಂದು ಉತ್ತರಿಸ್ತಾನೆ. ಆಗ ಬಾಬಾ ಆ ಭಕ್ತರನ್ನು ಉದ್ದೇಶಿಸಿ, ಅರೇ ಬಾಬು, ಅದು ನಾನೇ ಆಗಿದ್ದೆ ಎಂದು ಉತ್ತರಿಸ್ತಾರೆ. ಬಾಬಾ ಅವರ ಉತ್ತರದಿಂದ ಗೊಂದಲಕ್ಕೀಡಾದ ಆ ಭಕ್ತನು, ಇಲ್ಲ ಬಾಬಾ, ಖಂಡಿತವಾಗಿಯೂ ಅದೊಂದು ಪ್ರೇತವಾಗಿತ್ತು, ಅಲ್ಲದೆ ನಾನು ಆ ಪ್ರೇತದೊಂದಿಗೆ ಮಾತನಾಡಿದೆ ಕೂಡ ಅಂತ ಹೇಳ್ತಾನೆ. ಆಗ ಬಾಬಾ ಆ ಭಕ್ತನನ್ನು ಉದ್ದೇಶಿಸಿ, ಅದು ನಾನೇ ಬಾವು, ಬೇಕಾದರೆ ನಿನ್ನ ತಾಯಿಯನ್ನು ಕೇಳು ಅಂತ ಹೇಳಿ ಉತ್ತರಿಸ್ತಾರೆ. ಕೂಡಲೇ ಆ ಭಕ್ತನು ತನ್ನ ತಾಯಿಯ ಕಡೆಗೆ ತಿರುಗಿ ನೋಡ್ತಾನೆ. ಹೌದು ಬಾವು, ಬಾಬಾ ಮನುಷ್ಯ, ಪಕ್ಷಿ, ಪ್ರಾಣಿ ಮತ್ತು ಪ್ರೇತ ಹೀಗೆ ಎಲ್ಲರಲ್ಲಿಯೂ ಇದ್ದಾರೆ ಎಂದು ನುಡಿತಾಳೆ. ಜೊತೆಗೆ ಪ್ರೇತಗಳು ಬಾಬಾರವರ ನಿಯಂತ್ರಣದಲ್ಲಿವೆ. ಈ ಘಟನೆಯಿಂದ ಭಕ್ತರಾದ ಬಹಳ ಅಮೂಲ್ಯವಾದ ನೀತಿ ಪಾಠವನ್ನು ಕಲಿತಾರೆ. ಸ್ನೇಹಿತರೆ ಸ್ನೇಹಿತರೆ ಇದು ನಿಮಗೆ ಅರ್ಥ ಆಗಿರ್ಬೇಕಲ್ಲ. ಅಂದರೆ ಬಾಬಾ ಹೇಳಿದಾರಲ್ವಾ, ನಾನು ಎಲ್ಲ ಜಲ ಚರ ಪಕ್ಷಿಗಳಲ್ಲೂ ನಾನಿದ್ದೀನಿ ಅಂದರೆ ಪ್ರೇತದಲ್ಲೂ ನಾನಿದ್ದೀನಿ ಅಂತ ಹೇಳಿ ಸ್ನೇಹಿತರೆ ಅರ್ಥ. ಅಂದರೆ ಯಾವುದೂ ಕಾರಣವಿಲ್ಲದೆ ಇಲ್ಲಿ ಏನೂ ನಡೆಯಲ್ಲ. ಯಾವ ಯಾರ ದೇಹದಲ್ಲೇ ಆಗಲಿ ಒಂದು ಕಣ್ಣಿಗೆ ಕಾಣದ ಪ್ರೇತ ಬಂದು ಸೇರಿಕೊಂಡಿದೆ ಅಂತೇಳಿ ನಾವು ನಂಬ್ತೀವಿ ಅಂದರೆ ಅದಕ್ಕೂ ಕೂಡ ಯಾವುದೋ ಜನ್ಮದಲ್ಲಿ ಒಂದು ಅನ್ಯಾಯ ಆಗಿರುತ್ತೆ ಅವರಿಂದ. ಎಲ್ಲವೂ ಇಲ್ಲಿ ಒಂದೊಂದೇ ಕರ್ಮಕ್ಕನುಸಾರವಾಗಿ ನಮಗೆ ಜೋಡಣೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನಾವು ಯಾವುದಾದ್ರೂ ಒಂದು ಕಾಡಾಟವನ್ನು ಅನುಭವಿಸ್ತಾ ಇದ್ವಿ ಅಂದರೆ ಅದು ಕೂಡ ಕರ್ಮಾನುಸಾರವಾಗಿ ನಮಗೆ ಈ ಜನ್ಮದಲ್ಲಿ ಮುಂದುವರೆದು ಸಿಕ್ಕಿರುತ್ತೆ. ಹಾಗೆ ಯಾವುದೋ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂದರೆ ಕೆಲವೊಂದು ಸಮಸ್ಯೆಗಳು ಪೂರ್ವಾರ್ಜಿತವಾಗಿ ನಮ್ಮನ್ನು ಪೂರ್ವಾರ್ಜಿತವಾಗಿ ನಮ್ಮನ್ನು ಹಿಂಬಾಲಿಸಿರ್ತವೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಎಲ್ಲವೂ ಒಂದು ಕಾರಣದಿಂದಲೇ ಶುರುವಾಗಿರುತ್ತೆ. ಹಾಗಾಗಿ ನಮಗೆ ಯಾವುದೋ ಒಂದು ಸಮಸ್ಯೆ ಇದೆ, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಪ್ರೇತ ಬಾಧೆಯೇ ಆಗಿರ್ಬೋದು, ಬಾಬಾರವರಲ್ಲಿ ಶರಣಾಗಬೇಕು ಆಗಬೇಕು. ಗುರುವಿನಲ್ಲಿ ಶರಣಾದಾಗ ಆ ಎಂಥದೇ ದುಷ್ಟಶಕ್ತಿ ಆಗಲಿ ಅದರ ವಾಸವೂ ಬಾಬಾ ನಾನೇ ಆಗಿದ್ದಾರೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಅಂದರೆ ಅದರ ಆತ್ಮದಲ್ಲೂ ನಾನೇ ವಾಸವಾಗಿದ್ದೀನಿ, ಅದು ತನ್ನ ನ್ಯಾಯಕ್ಕಾಗಿಯೇ ಹೋರಾಡ್ತಾ ಇರುತ್ತೆ. ಹಾಗಾಗಿ ಅದಕ್ಕೂ ಕೂಡ ಒಂದು ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಬೇಕಾಗತ್ತೆ. ಯಾಕಂದರೆ ಇಲ್ಲಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಎಲ್ಲವೂ ನನ್ನನ್ನೇ ಅವಲಂಬಿಸಿವೆ, ನನ್ನ ಸೃಷ್ಟಿಯೇ ಆಗಿದ್ದಾವೆ ಅಂದರೆ ಅವುಗಳ ಕಷ್ಟ ನಿವಾರಣೆ ಮಾಡೋದು ಕೂಡ ನನ್ನ ಕರ್ತವ್ಯವಾಗಿದೆ. ಹಾಗಾಗಿ ಅವುಗಳು ಸಹ ತಮ್ಮ ತಮ್ಮ ನೋವುಗಳನ್ನು ಹಿಂಡನ್ನು ಈ ರೀತಿಯಲ್ಲಿ ತೀರಿಸ್ಕೊಳ್ತಾ ಇರೋ ಸಂದರ್ಭದಲ್ಲಿ ನಾನು ಕೂಡ ಕೆಲವೊಂದು ಸಾರಿ ಮೌನವಾಗಿರಬೇಕಾಗತ್ತೆ ಅಂತ ಬಾಬಾ ಹೇಳ್ತಿದ್ರಂತೆ ಸ್ನೇಹಿತರೆ. ಯಾರು ಬಾಬಾರವರ ಮೊರೆ ಹೋಗ್ತಾರೋ, ಪ್ರೇತ ಬಾಧೆಯಿಂದ ಆಗಿರ್ಬೋದು, ಎಂತಹ ಸಮಸ್ಯೆಗಳಿಂದಲೇ ಆಗಿರ್ಬೋದು, ಗುರುವಿನ ಮೊರೆ ಹೋಗ್ತಾರಲ್ಲ, ಆಗ ಗುರುವು ರಕ್ಷಿಸ್ತಾರೆ. ಆ ಪ್ರೇತಕ್ಕೆ ಆ ಪ್ರೇತವನ್ನು ತನ್ನೆದುರಿಗೆ ನಿಲ್ಲಿಸಿಕೊಂಡು, ಅದು ಬಾಬಾರವರು ಇದ್ದಾಗಲೂ ಕೂಡ ಎಷ್ಟೋ ಸರಿ ಪ್ರೇತಗಳನ್ನು ತಮ್ಮ ಎದುರಿಗೆ ನಿಲ್ಲಿಸ್ಕೊಂಡು ಅದ್ರ ಜೊತೆ ಮಾತುಕತೆಗಳನ್ನು ಮಾಡ್ತಾ ಇದ್ದಿದ್ದನ್ನು ನೋಡಿ ಎಷ್ಟೋ ಜನರು ತಲೆ ಸುತ್ತಿ ಬಿದ್ದಿದ್ದಾರಂತೆ ಸ್ನೇಹಿತರೆ. ಅದಕ್ಕಾಗಿ ಬಾಬಾರವರು ಯಾರೇ ಅವರ ಹತ್ರ ಪ್ರೇತ ಹಿಡಿದವರು ಹೋದರೂ ಕೂಡ ಆ ಪ್ರೇತವನ್ನು ಅವನ ಮೈಯಿಂದ ಬೇರ್ಪಡಿಸಿ ಅದರ ನೋವು ಸಂಕಷ್ಟಗಳನ್ನು ನೀನು ಈ ದೇಹಕ್ಕೆ ಕಾಟ ಯಾಕೆ ಕೊಡ್ತಾ ಇದೀಯಾ ಅಂತೇಳಿ ಮೊದಲು ತನಿಖೆ ಮಾಡ್ತಿದ್ರಂತೆ. ಅದರ ಬಗ್ಗೆ ಅದರ ನೋವನ್ನು ಅಳಲನ್ನು ಕೇಳಿಸ್ಕೊಳ್ತಿದ್ರಂತೆ. ಕೇಳಿಸ್ಕೊಂಡ್ಮೇಲೆ ಅದಕ್ಕೆ ಒಂದು ಪರಿಹಾರವನ್ನು ಸಹ ಕೊಡ್ತಿದ್ರಂತೆ. ಹೌದಿಂದ ತಪ್ಪಾಗಿದೆ, ಅದಕ್ಕೋಸ್ಕರ ನಿನಗೆ ಇನ್ನೂ ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ, ನಿನಗೆ ಮೋಕ್ಷ ಸಿಕ್ಕಿಲ್ಲ, ಆ ಕಡೆನೂ ಅಲ್ಲದೆ ಈ ಕಡೆನೂ ಅಲ್ಲದೆ ಈ ಮಧ್ಯ ಜೀವನವನ್ನು ನೀನು ಅನುಭವಿಸ್ತಾ ಇದೀಯಾ. ಖಂಡಿತವಾಗಿಯೂ ಈ ನೋವಿನ ಸಂಕಟ ನನಗೆ ಅರ್ಥ ಆಗ್ತಾ ಇದೆ, ನಾನು ನಿನಗೆ ಬಿಡುಗಡೆ ಕೊಡ್ತೀನಿ, ನಾನು ನಿನ್ನನ್ನು ಮುಕ್ತಗೊಳಿಸ್ತೀನಿ ಅಂದಾಗ ಕೆಲವು ದೆವ್ವಗಳು, ಕೆಲವು ಭೂತ ಪಿಶಾಚಿಗಳು ಒಪ್ಕೊಂಡು ಗುರುವಿನಲ್ಲಿ ಶರಣಾಗಿ ತಮ್ಮ ಮುಂದಿನ ಪಯಣವನ್ನು ಮಾಡ್ಕೊಳ್ತಿದ್ವಂತೆ. ಅಂದರೆ ಗುರುವು ಎಂತಹ ದುಷ್ಟ ಶಕ್ತಿಯನ್ನೇ ಆಗಿರ್ಬೋದು, ಎಂಥ ಪಾಪವನ್ನೇ ಆಗಿರ್ಬೋದು ಸುಡಬಲ್ಲ ಸ್ನೇಹಿತರೆ, ನಾಶಪಡಿಸಬಲ್ಲರು.
ಈ ರೀತಿಯಾಗಿ ಬಾಬಾರವರ ಪಾದಗಳಿಗೆ ಪ್ರೇತ ಹಿಡಿದವರು ಶರಣಾದಾಗ ಅವರ ಇಬ್ಬರ ಕಥೆಯನ್ನು ಕೇಳ್ಕೊಳ್ತಿದ್ರಂತೆ, ಆಲಿಸ್ತಿದ್ರಂತೆ. ಇವರ ಕರ್ಮಾನುಸಾರವಾಗಿ ಇವರು ಏನು ಅವ್ರಿಗೆ ತೊಂದರೆ ಕೊಟ್ಟಿದ್ದಾರೆ, ಅದು ಯಾಕೆ ಇವರ ದೇಹವನ್ನು ಪ್ರವೇಶ ಮಾಡಿದೆ, ಕಾರಣ ಇಲ್ಲದೆ ಇಲ್ಲಿ ಏನೂ ನಡೆಯೋದಿಲ್ಲ ಅಂತ ಹೇಳಿ ತೀರ್ಮಾನಕ್ಕೆ ಬಂದು ಭೂತ ಪಿಶಾಚಿಯನ್ನು ಸಂತೈಸಿ ಅದಕ್ಕೆ ಸಮಾಧಾನ ಮಾಡಿ, ನಿನಗೊಂದು ಒಳ್ಳೆಯ ಜೀವನವನ್ನು ಕೊಡ್ತೀನಿ, ನೀನು ಕರ್ಮ ಕಳ್ಕೊಂಡು ಒಳ್ಳೆಯ ರೀತಿಯಲ್ಲಿ ಮುಂದಿನ ಜನ್ಮದಲ್ಲಿ ಬಾಳಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ, ಇವನನ್ನು ಬಿಟ್ಬಿಡು, ನಾನು ದಹಿಸ್ತೀನಿ, ಈ ದೇಹದಿಂದ ಅದನ್ನು ಮುಕ್ತಗೊಳಿಸಿ ಅದಕ್ಕೊಂದು ಭರವಸೆ ಕೊಟ್ಟು ಕೊಟ್ಟು ಅದಕ್ಕೊಂದು ಒಳ್ಳೆಯ ಒಂದು ದಾರಿಯನ್ನು ತೋರಿಸ್ತಿದ್ರಂತೆ ಸ್ನೇಹಿತರೆ. ಅದು ಯಾವ ರೂಪದಲ್ಲಿದೆಯೋ ಅದೇ ರೂಪದಲ್ಲಿ ನೀನು ಇಷ್ಟು ದಿನಗಳವರೆಗೆ ಕರ್ಮವನ್ನು ಕಳ್ಕೊ ಅಂತೇಳಿ ಅದಕ್ಕೆ ಸಲಹೆಯನ್ನು ಕೊಟ್ಟು ಅದ್ರ ಜೊತೆ ಮಾತಾಡಿ ಸಂತೈಸ್ತಿದ್ರಂತೆ, ಓಲೈಸ್ತಿದ್ರಂತೆ ಅದನ್ನು. ಅದು ಸಮಾಧಾನ ಪಟ್ಕೊಂಡು ಸಮಾಧಾನ ಚಿತ್ತದಲ್ಲಿ ಕೇಳಿದರೆ ಸರಿ, ಇಲ್ಲ ಅಂದರೆ ಅದಕ್ಕೆ ಗದರಿಸಿ ಒಂದೆರಡು ಪೆಟ್ಟು ಕೊಟ್ಟಾದರೂ ಹೇಳಿ ಅರ್ಥ ಮಾಡಿಸ್ತಿದ್ರಂತೆ. ಈ ರೀತಿಯಾಗಿ ಎಷ್ಟೋ ಘಟನೆಗಳು ನಡೆದಿದ್ದಾವೆ ಸ್ನೇಹಿತರೆ. ನಿನ್ನ ಪೂರ್ವ ಜನ್ಮದ ಕರ್ಮದ ಫಲವಾಗಿ ಅದು ನಿನ್ನ ದೇಹವನ್ನು ಆವರಿಸಿತ್ತು, ಅದಕ್ಕೆ ನೀನು ಅಷ್ಟು ಅನ್ಯಾಯ ಮಾಡಿದ್ದೆ, ಮೋಸ ಮಾಡಿದ್ದೆ ಅಂತ ಹೇಳಿ ಅದಕ್ಕೆ ಅದು ನಿನ್ನ ದೇಹವನ್ನು ಆಶ್ರಯ ಪಡೆದಿತ್ತು. ಇನ್ನು ಮುಂದೆ ಆ ತೊಂದರೆ ಆಗೋದಿಲ್ಲ, ನಾನು ರಕ್ಷಣೆ ಕೊಡ್ತೀನಿ ಅಂತಲೂ ಭರವಸೆ ಕೊಟ್ಟಿದ್ದಾರಂತೆ ಸ್ನೇಹಿತರೆ. ಕೆಲವೊಮ್ಮೆ ಏನಾಗ್ತಿತ್ತು ಅಂದರೆ, ಯಾವ ಸಮಸ್ಯೆನೂ ಇಲ್ಲದೆ, ಯಾವ ಮೋಸವೂ ಇಲ್ಲದೆ ಆತ್ಮಕ್ಕೆ ಈ ವ್ಯಕ್ತಿಯಿಂದ ಆ ಪಿಶಾಚಿಗೆ ಯಾವುದೇ ರೀತಿ ತೊಂದರೆ ಆಗದಿದ್ರೂ ಕೆಲವೊಂದ್ಸರಿ ಕೆಲವು ಗಳಿಗೆಗಳ ಮೂಲಕ ಕೂಡ ದೆವ್ವಗಳಿಗೆ ಪಿಶಾಚಿಗಳು ದೇಹವನ್ನು ಪ್ರವೇಶ ಮಾಡ್ತಿದ್ವಂತೆ ಸ್ನೇಹಿತರೆ. ಆ ಸಮಯದಲ್ಲಿ ಬಾಬಾರವರು ನೇರವಾಗಿ ಆ ಪಿಶಾಚಿಗೆ ಶಿಕ್ಷೆಯನ್ನು ಕೊಟ್ಟು ಈ ರೀತಿಯಾಗಿ ನೀನು ಮಾಡೋದು ತಪ್ಪು ಅಂತ ಹೇಳಿ ಅವುಗಳಿಗೆ ಮೋಕ್ಷವನ್ನು ಕೊಟ್ಟಿದ್ದು ಉಂಟು. ಮೋಕ್ಷ ಅಂದರೆ ಅವುಗಳಿಗೆ ಅವುಗಳನ್ನು ದಹಿಸಿದ್ದು ಉಂಟು ಸ್ನೇಹಿತರೆ. ದಹಿಸಿ ಅವುಗಳಿಗೆ ಆ ಸಮಯದಲ್ಲಿ ಅವಕ್ಕೆ ಗದರಿಸಿ ಬುದ್ಧಿ ಹೇಳಿ ಎರಡು ಏಟು ಕೊಟ್ಟು ನೀನು ಇಲ್ಲಿಂದ ಹೊರಡು, ಈ ದೇಹ ಬಿಟ್ಟು ಹೊರಡು ಅಂತ ಹೇಳಿ ಅವುಗಳಿಗೆ ಆಜ್ಞೆಯನ್ನು ಮಾಡ್ತಿದ್ರಂತೆ ಸ್ನೇಹಿತರೆ. ನಿನ್ನ ಕರ್ಮ ಎಷ್ಟು ದಿನ ಇದೆಯೋ ಅಷ್ಟು ಸಮಯ ಅವರಿಗೂ ನೀನು ಒಳ್ಳೆಯದನ್ನು ವೃದ್ಧಿಸ್ಕೊಂಡು ಹೋಗು ಹೋಗು. ಈ ಪಿಶಾಚಿ ಅವತಾರದಲ್ಲೂ ನೀನು ಒಳ್ಳೆಯ ಕರ್ಮಗಳನ್ನು, ಒಳ್ಳೆಯ ಆಲೋಚನೆಗಳನ್ನು ಮಾಡು, ಆಗ ನಿನಗೆ ಬೇಗನೆ ಸಿಗುತ್ತೆ, ಈ ಪಿಶಾಚಿ ಜನ್ಮದಿಂದ ನಿನಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಿ ಅವರಿಗೆ ಅನುಗ್ರಹಿಸ್ತಿದ್ರಂತೆ ಸ್ನೇಹಿತರೆ. ಈ ರೀತಿ ಕೂಡ ಎಷ್ಟೋ ನಿದರ್ಶನಗಳು ಶಿರಡಿಯಲ್ಲಿ ನಡೆದಿವೆ ಸ್ನೇಹಿತರೆ. ಹಾಗಾಗಿ ಪ್ರೇತ ಬಾಧೆ ಇದೆ, ಮಾಟ ಮಂತ್ರದ ಸಮಸ್ಯೆ ಇದೆ ಅಂದರೆ ಖಂಡಿತವಾಗಿಯೂ ಗುರುವಿಗೆ ಶರಣಾಗ್ರಿ. ಆ ಗುರುವಿಗೆ ಮಾತ್ರ ಅವುಗಳನ್ನು ದಹಿಸುವ ಶಕ್ತಿ ಇದೆ. ಅವರ ಪುಣ್ಯ ಶಕ್ತಿ, ಅವರ ತಪಸ್ಸಿನ ಶಕ್ತಿ ಎಷ್ಟು ಕ ಎಷ್ಟು ನಿಷ್ಕಲ್ಮಶವಾಗಿರುತ್ತೆ, ಎಷ್ಟು ಶುದ್ಧವಾಗಿರುತ್ತೆ ಅಂದರೆ ಅವರ ಹತ್ತಿರ, ಆ ಗುರುಗಳ ಹತ್ತಿರ ಯಾವುದೇ ದೆವ್ವ ಆಗಲಿ, ಪಿಶಾಚಿ ಆಗಲಿ, ಮಾಟ ಮಂತ್ರ ಆಗಲಿ ಯಾವುದೂ ಕೆಲಸ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ದೂರದಿಂದಲೇ ಅವು ಹೆದರಿ ಹಿಂದೆ ಸರಿದ್ಬಿಡುತ್ತವೆ. ಹಾಗಾಗಿ ಗುರುವಿನ ಮೊರೆ ಹೋದರೆ ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಇವೆಲ್ಲ ಸಮಸ್ಯೆಗಳಿಂದ ಮುಕ್ತಿ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಗುರುವಿನಲ್ಲಿ ದೃಢವಾದ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು. ಅವರು ನನಗೆ ಸಹಾಯ ಮಾಡೇ ಮಾಡ್ತಾರೆ, ರಕ್ಷಣೆ ಕೊಟ್ಟೇ ಕೊಡ್ತಾರೆ, ನನ್ನ ಈ ಸಮಸ್ಯೆಗೆ ಪರಿಹಾರ ನೀಡೇ ನೀಡ್ತಾರೆ ಅಂತೇಳಿ ಮೊದಲು ನಮ್ಮ ಮನಸ್ಸಲ್ಲಿ ದೃಢವಾದ ಒಂದು ನಿರ್ಧಾರ ಇರಬೇಕು. ಆ ದೃಢವಾದ ನಿರ್ಧಾರಕ್ಕೆ ತಕ್ಕ ಹಾಗೆ ನಮ್ಮ ಭಕ್ತಿ ಇರಬೇಕು, ಶುದ್ಧ ಭಾವವಿರಬೇಕು. ಆ ಭಾವಕ್ಕೆ ತಕ್ಕ ಹಾಗೆ ನಮಗೆ ಪ್ರತಿಫಲವಾಗಿ ನಮ್ಮ ಜೀವನ ಒಳ್ಳೆಯ ತಿರುವನ್ನು ಪಡ್ಕೊಳ್ಳೋದ್ರ ಮೂಲಕ ಬಾಬಾರವರು ನಮ್ಮನ್ನು ಅನುಗ್ರಹಿಸ್ತಾರೆ ಸ್ನೇಹಿತರೆ. ಅಂದರೆ ಅವರನ್ನು ನಂಬಿ ಒಂದು ಸರಿ ನಾವು ನಡೀಲಿಕ್ಕೆ ಶುರುವಾದರೆ, ಅವರ ಮೂರ್ತಿಯನ್ನಾಗಲಿ ಅವರ ಬಾಬಾರವರ ಫೋಟೋವನ್ನಾಗಲಿ ನಾವು ನಂಬಿ ಪ್ರೀತಿಯಿಂದ ನಮ್ಮ ಮನೆಗೆ ಕರ್ಕೊಂಡು ಬಂದು ಅವರಿಗೆ ಒಂದು ಸ್ಥಾನ ಕೊಟ್ಟರೆ ಅವರು ನಮಗೆ ಜೀವನದಲ್ಲಿ ಒಂದು ಅತ್ಯುನ್ನತವಾದ ಸ್ಥಾನವನ್ನು ಕೊಟ್ಟೇ ಕೊಡ್ತಾರೆ. ಆ ನಂಬಿಕೆ ನಿಮಗಿರಬೇಕು. ಬಾಬಾರವರನ್ನು ಪೂಜಿಸಿ ಅವರ ಮೂರ್ತಿಯನ್ನು ಮನೆಗೆ ತಂದು ಪ್ರತಿಷ್ಠಾಪನೆ ಮಾಡ್ಕೊಂಡ್ಮೇಲೆ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳು, ಎಷ್ಟೋ ಮಹತ್ತರವಾದ ಒಳ್ಳೆಯ ರೀತಿಯಲ್ಲಿ ಅದ್ಭುತ ಬದಲಾವಣೆಗಳಾಗಿದ್ದಾವೆ ಸ್ನೇಹಿತರೆ. ಕೆಲವರಿಗೆ ಬಾಬಾ ಬಾಬಾರವರ ಮೂರ್ತಿ ಹಾಗೂ ಫೋಟೋವನ್ನು ತಂದು ನಾವು ಪೂಜೆ ಮಾಡ್ತಾ ಇದ್ದೀವಿ, ನಮಗೆ ಈಗ ಸ್ವಲ್ಪ ಕಷ್ಟ ಜಾಸ್ತಿ ಆಗಿದೆ. ಮೊದಲಿಗೂ ಇತ್ತು ಸಮಸ್ಯೆಗಳೇ, ಸಮಸ್ಯೆಗಳಲ್ಲೇ ಇದ್ವಿ, ಅದು ಒಳ್ಳೇದಾಗಲಿ ಅಂತೇಳಿ ನಾವು ಫೋಟೋಗಳನ್ನು ಮೂರ್ತಿಯನ್ನು ತಂದು ಪೂಜಿಸಲಿಕ್ಕೆ ಶುರುವಾದಮೇಲೆ ನಮ್ಮ ಮನೆಯಲ್ಲಿ ಜಗಳ ಆಗ್ತಾಯಿದೆ, ಸಮಸ್ಯೆಗಳು ಹೆಚ್ಚಾಗ್ತಾಯಿದೆ, ತೀವ್ರತೆ ಜಾಸ್ತಿ ಆಗ್ತಾ ಇದೆ. ಅಂದರೆ ನಿಮ್ಮಲ್ಲಿರುವ ನಕಾರಾತ್ಮಕತೆ ಹೊರಗೆ ಹೋಗಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಹೊರಗೆ ಹೋಗ್ಲಿಕ್ಕಾಗದೆ ಒಂದೊಂದ್ಸರಿ ಒದ್ದಾಡಿ ನಿಮಗೆ ಈ ರೀತಿ ಸಮಸ್ಯೆ ಉಂಟಾಗೋ ಹಾಗೆ ಮಾಡಿ ನೀವೇ ಬಾಬಾರವರನ್ನು ಮನೆಯಿಂದ ಕಳಿಸ್ಬಿಡ್ಬೇಕು. ಆ ರೀತಿ ಮನಸ್ಥಿತಿಯನ್ನು ಉಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ ಅಷ್ಟೇ. ಯಾಕಂದರೆ ಅಷ್ಟೊಂದು ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ಆವರಿಸಿರುತ್ತೆ ಸ್ನೇಹಿತರೆ. ಆ ಸಮಯದಲ್ಲಿ ನೀವು ಧೃತಿಗೆಡದೆ, ಆ ಬಾಬಾರವರ ಆ ಸಮಯದಲ್ಲಿ ನೀವು ಧೃತಿಗೆಡದೆ, ಅನುಮಾನ ಪಡದೆ, ಸಂದೇಹ ಪಡದೆ ಬಾಬಾನಲ್ಲಿ ಇನ್ನೂ ದೃಢವಾದ ವಿಶ್ವಾಸವನ್ನು ಬೆಳೆಸ್ಕೊಂಡು ಏನೇ ಆಗಲಿ ನಿನ್ನ ಪಾದವನ್ನು ನಾನು ಗಟ್ಟಿಯಾಗಿ ಹಿಡ್ಕೊಳ್ತೀನಿ, ಬಿಡೋದಿಲ್ಲ ಅಂತೇಳಿ ನಾವು ಯಾವಾಗ ದೃಢ ಯಾವಾಗ ದೃಢವಾದ ಭಕ್ತಿಯನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತೀವೋ ಆಗ ಆ ನಕಾರಾತ್ಮಕತೆ ತನ್ನ ತನ್ನಿಂದ ತಾನೇ ಹೊರಗೆ ಹೋಗಲಿಕ್ಕೆ ಶುರುವಾಗುತ್ತೆ. ಒಂದು ವಾರ ಸಮಸ್ಯೆ ಆಗುತ್ತೆ, ಎರಡು ವಾರ ಸಮಸ್ಯೆ ಆಗುತ್ತೆ, ಮೂರನೇ ವಾರ ತೀವ್ರವಾಗಿ ಜಗಳ ಸಮಸ್ಯೆಗಳು ಉಂಟಾಗ್ತವಿಲ್ಲ ಅಂತಲ್ಲ, ಆದರೆ ಕ್ರಮೇಣ ಅದು ಕಡಿಮೆ ಆಗ್ತಾ ಬರುತ್ತೆ. ಯಾರು ಆ ಸಮಸ್ಯೆಯನ್ನು ಉಂಟು ಮಾಡ್ತಿರ್ತಾರಲ್ಲ ಅವರೇ ಬಾಬಾರವರಿಗೆ ಶರಣಾಗಲಿಕ್ಕೆ ಶುರುವಾಗ್ತಾರೆ, ಅವರೇ ಬಾಬಾರವರ ಪೂಜೆಗೆ ಸಹಾಯ ಮಾಡಲಿಕ್ಕೆ ಶುರುವಾಗ್ತಾರೆ, ಅವರು ಬಾಬಾರವರನ್ನ ಪೂಜಿಸಲಿಕ್ಕೆ ಶುರುವಾಗ್ತಾರೆ. ಇದು ಗುರು ಕಾರುಣ್ಯ ಅಂದರೆ ಸ್ನೇಹಿತರೆ. ಮೊದಲು ನಾವು ಸಮಸ್ಯೆ ಇತ್ತು, ಜಗಳ ಇತ್ತು, ಆದರೆ ಬಾಬಾರವರು ಬಂದಮೇಲೆ ಜಾಸ್ತಿ ಆಗಿದೆ ಅಂದರೆ ಅದು ಹೊರಗೋಗೋ ಸಮಯ ಬಂದಿದೆ. ಬಾಬಾರವರು ಗುರುವು ನಮ್ಮ ಮನೆಯನ್ನು ಪ್ರವೇಶ ಮಾಡಿ ನಮ್ಮ ಮನೆಯಲ್ಲಿ ನೆಲೆಯಾಗಿದ್ದಾರೆ ಅಂದ ತಕ್ಷಣ ಆ ನಕಾರಾತ್ಮಕತೆಗೆ ಅಲ್ಲಿ ಯಾವುದೇ ರೀತಿ ಕೆಲಸ ಇರಲ್ಲ, ಅದು ಹೊರ ಅದು ಹೊರಗೆ ಹೋಗಲೇಬೇಕಾಗತ್ತೆ. ಆ ಸಮಯದಲ್ಲಿ ನಮಗೆ ಇನ್ನೊಂದು ಸರಿ ಪರೀಕ್ಷೆ ಒಡ್ಡೋದದು, ನಾನು ಗಟ್ಟಿನ ಇವ್ರು ಗಟ್ಟಿನ ನೋಡೇ ಬಿಡೋಣ, ಇವರು ಸೋತು ಗುರುವನ್ನು ಮನೆ ಕಳಿಸಿದ್ರೆ ನಾನು ಇಲ್ಲೇ ನೆಲೆಯಾಗಿರೋಣ, ಇವರು ದೃಢವಾಗಿ ನಿಂತರೆ ನನ್ನ ಜಾಗ ನಾನು ಖಾಲಿ ಮಾಡೋಣ ಅಂತ ಹೇಳಿ ಈ ರೀತಿ ನಕಾರಾತ್ಮಕತೆ ಅನ್ನೋದು ಕೆಲವೊಮ್ಮೆ ನಮ್ಮ ಮನಸ್ಸನ್ನು ನಮ್ಮ ಮನೆಯನ್ನು ಆವರಿಸಿರುತ್ತೆ. ಹಾಗಾಗಿ ಬಾಬಾರವರನ್ನು ಪೂಜಿಸಲಿಕ್ಕೆ ಶುರು ಮಾಡಿದ್ದೀರಿ, ಆವಾಗ ಏನಾದರೂ ಸಮಸ್ಯೆಗಳು ಬಂದಿದ್ದಾವೆ ಅಂದರೆ ಯಾವುದೇ ಕಾರಣಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಅವೆಲ್ಲವೂ ತನ್ನಿಂದ ತಾನೇ ಒಂದು ವಾರ, ಎರಡು ವಾರ, ಮೂರು ವಾರದೊಳಗೆ ಸರಿಯಾಗುತ್ತೆ. ದೃಢವಾಗಿ ನಿಲ್ರಿ, ಅಚಲವಾದ ವಿಶ್ವಾಸವನ್ನು ಬೆಳೆಸ್ಕೊಳ್ರಿ, ನಿಷ್ಕಲ್ಮಶವಾದ ಭಕ್ತಿಯ ಭಾವದಿಂದ ಗುರುವಿಗೆ ಶರಣಾಗ್ರಿ, ನಿಮ್ಮನ್ನು ನೀವು ಸಮರ್ಪಣೆ ಮಾಡ್ಕೊಳ್ರಿ. ನಿಮ್ಮ ಇಚ್ಛೆಗಳು ಒಂದೊಂದಾಗಿ ಈಡೇರಲಿಕ್ಕೆ ಶುರುವಾಗ್ತವೆ, ಸಮಸ್ಯೆಗಳು ಪರಿಹಾರ ಆಗಲಿಕ್ಕೆ ಶುರುವಾಗ್ತವೆ. ನಿಮ್ಮ ಜೀವನದಲ್ಲಾಗಿರ್ಬೋದು, ನಿಮ್ಮ ಮಕ್ಕಳ ಜೀವನದಲ್ಲಾಗಿರ್ಬೋದು, ಏಳಿಗೆ ಹೊಂದಲಿಕ್ಕೆ ಶುರುವಾಗ್ತಾರೆ, ಅವರ ದುರಭ್ಯಾಸಗಳನ್ನು ಬಿಡಲಿಕ್ಕೆ ಶುರುವಾಗ್ತಾರೆ. ಹಾಗೆ ಅತ್ಯುತ್ತಮವಾದ ವಿದ್ಯಾಭ್ಯಾಸವನ್ನು, ಪ್ರಗತಿಯನ್ನು ಸಾಧಿಸ್ತಾರೆ. ಹಾಗೆ ಏನನ್ನಾದರೂ ಜೀವನದಲ್ಲಿ ಸಾಧಿಸಿ ಒಂದು ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಅವರು ಗುರುತಿಸ್ಕೊಳ್ತಾರೆ. ಈ ರೀತಿ ಗುರುವಿನ ಕರುಣೆ ಇದ್ದೇ ಇರುತ್ತೆ ಸ್ನೇಹಿತರೆ, ಸಹಾಯ ಮಾಡೇ ಮಾಡ್ತಾರೆ ಬಾಬಾ. ಅದನ್ನು ನೀವು ದೃಢವಾಗಿ ನಂಬಬೇಕಷ್ಟೇ. ಹಾಗಾಗಿ ಈ ರೀತಿ ನಕಾರಾತ್ಮಕತೆಯಿಂದ ಏನಾದರೂ ಸಮಸ್ಯೆಗಳು ಉಂಟಾಗ್ತಿದ್ದಾವೆ ಅಂದರೆ ಆವಾಗ ನೀವು ಹೆದರೋ ಅವಶ್ಯಕತೆ ಇಲ್ಲ. ಅವನ್ನು ದೂರ ತಳ್ಳಿ ನೀವು ಒಳ್ಳೆಯ ರೀತಿಯಲ್ಲಿ ಇರ ನೀವು ಬಲವಾಗಿ ಗುರುವಿನಲ್ಲಿ ಶ್ರದ್ಧಾಪೂರ್ವಕವಾದ ನಂಬಿಕೆ ಇಟ್ಟು ನಡೆದರೆ ಖಂಡಿತವಾಗಿಯೂ ಇಂತಹ ನಕಾರಾತ್ಮಕತೆ ದೂರವಾಗಿ ಒಳ್ಳೆಯದಾಗ್ತಾ ಹೋಗುತ್ತೆ ಸ್ನೇಹಿತರೆ.
ಯಾವುದೇ ರೀತಿ ಭೂತ ಪ್ರೇತದ ಸಮಸ್ಯೆ ಇದೆ, ಮಾಟ ಮಂತ್ರದ ಸಮಸ್ಯೆ ಇದೆ, ಇನ್ಯಾವುದೇ ರೀತಿ ಸಮಸ್ಯೆಗಳು ನಿಮ್ಮನ್ನು ಆವರಿಸಿದಾಗ ಗುರುವಿಗೆ ಶರಣಾಗ್ರಿ. ಅಂತಹ ಕೆಟ್ಟ ನಕಾರಾತ್ಮಕ ಶಕ್ತಿಯನ್ನು ದಹಿಸುವ ಶಕ್ತಿ ಗುರುವಿನಲ್ಲಿ ಮಾತ್ರ ಇದೆ. ಈ ಈ ಮಾತನ್ನು ನೆನಪಿಟ್ಕೊಂಡ್ರೆ ನೀವು ಜೀವನದಲ್ಲಿ ಒಳಿತನ್ನು ಕಾಣ್ತೀರಾ ಸ್ನೇಹಿತರೆ. ಈ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಈಗ ಬನ್ನಿ ಎಲ್ಲರೂ ಸೇರಿ ಹೇಳೋಣ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.